Nanjanagudu ತಾಲೂಕಿನ ಐತಿಹಾಸಿಕ ಪುರಾಣ ಪ್ರಸಿದ್ಧ ಆಧ್ಯಾತ್ಮಿಕ ಶಕ್ತಿ ಕೇಂದ್ರ ಸುತ್ತೂರಲ್ಲಿ ಜಾತ್ರೆ ಸಂಭ್ರಮ ಮೇಳೈಸಿದೆ. ಇನ್ನು ಸುತ್ತೂರು ಜಾತ್ರಾ ಮಹೋತ್ಸವ ಸಂಭ್ರಮ ಕಳೆಗಟ್ಟಿದ್ದು, ಜಾತ್ರಾ ಮಹೋತ್ಸವದ ಎರಡನೇ ದಿನ ಸಾಮೂಹಿಕ ವಿವಾಹ ಕಾರ್ಯಕ್ರಮವು ಸಡಗರ ಸಂಭ್ರಮದಿಂದ ನೆರವೇರಿದ್ದು, ನೂರ ಮೂವತ್ತೈದು ಜೋಡಿಗಳು ವೈವಾಹಿಕ ಬದುಕಿಗೆ ಪಾದಾರ್ಪಣೆ ಮಾಡಿದ್ದಾರೆ.
ಸಪ್ತಪದಿ ಇದು ಸಪ್ತಪದಿ, ಸಪ್ತಪದಿ ಇದು ಸಪ್ತಪದಿ. ಈ ಏಳು ಹೆಜ್ಜೆಗಳ ಸಂಬಂಧ ನಮಗೇಳು ಜನ್ಮಗಳ ಅನುಬಂಧ. ಈ ಏಳು ಹೆಜ್ಜೆಗಳ ಸಂಬಂಧ ನಮಗೇಳು ಜನ್ಮಗಳ ಅನುಬಂಧ. ಸಪ್ತಪದಿ ಇದು ಸಪ್ತಪದಿ.
ಕಪಿಲಾ ನದಿ ತೀರದ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಪುಷ್ಯ ಬಹುಳ ದ್ವಾದಶಿ ದಿನದಂದು ಆರು ದಿನಗಳ ಕಾಲ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತೆ. ಮರುದಿನ ತ್ರಯೋದಶಿಯಂದು ಶುಭ ಮುಹೂರ್ತದಲ್ಲಿ ಸಾಮೂಹಿಕ ವಿವಾಹ ನಡೆಯುವುದು ವಾಡಿಕೆಯಾಗಿದೆ. ಎಲ್ಲ ವಧುವರರು ಹೊಸ ಸೀರೆ, ರವಿಕೆ, ಹೊಸ ವಸ್ತ್ರಗಳನ್ನು ತೊಟ್ಟು ಬಾಸಿಂಗ ಕಟ್ಟಿಕೊಂಡು ಸುಂದರವಾಗಿ ಅಲಂಕರಿಸಿಕೊಂಡು ಕುಳಿತಿದ್ದು ವಿಶೇಷವಾಗಿತ್ತು. ಶುಭ ಮುಹೂರ್ತ ಆರಂಭವಾಗ್ತಿದ್ದಂತೆ ಪೂಜ್ಯರು ಮತ್ತು ಗಣ್ಯರು ವಧುವರರಿಗೆ ಮಾಂಗಲ್ಯ ಹಾಗೂ ಕಾಲುಂಗುರ ವಿತರಿಸಿದರು. ಬಳಿಕ ಮಂಗಳವಾದ್ಯ ಮೊಳಗುತ್ತಿದ್ದಂತೆ ವರ ವಧುವಿಗೆ ತಾಳಿ ಕಟ್ಟಿ ಕಾಲುಂಗುರ ತೊಡಿಸುವ ಮೂಲಕ ಜಾತ್ರೆಯಲ್ಲಿ ನವಜೋಡಿಗಳ ಹೊಸ ಬದುಕಿನ ಯಾತ್ರೆ ಆರಂಭಕ್ಕೆ ನಾಂದಿಯಾಯಿತು. ವಿವಾಹ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ವಿವಿಧ ಮಠಾಧಿಪತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಗಣ್ಯರ ಸಮ್ಮುಖದಲ್ಲಿ ಸಾಮೂಹಿಕ ವಿವಾಹ ನಡೆದಿದ್ದು, ನೂರ ಮೂವತ್ತೈದು ಜೋಡಿಗಳ ಪೈಕಿ ನಾಲ್ಕು ವೀರಶೈವ ಲಿಂಗಾಯತ, ಎಂಬತ್ನಾಲ್ಕು ಪರಿಶಿಷ್ಟ ಜಾತಿ, ಹದಿನೈದು ಪರಿಶಿಷ್ಟ ಪಂಗಡ, ಇಪ್ಪತ್ತೊಂದು ಹಿಂದುಳಿದ ವರ್ಗ, ಹನ್ನೊಂದು ಅಂತರ್ಜಾತಿ ಜೋಡಿಗಳು ಹಾಗೂ ತಮಿಳುನಾಡಿನ ಐದು ಜೋಡಿಗಳು, ಮೂರು ವಿಶೇಷ ಚೇತನ ಜೋಡಿಗಳು ಹಾಗೂ ಮೂರು ಜೋಡಿ ಮರು ಮದುವೆಯಾದದ್ದು ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ ವಿಶೇಷ ಗಮನವನ್ನು ಸೆಳೆದಿದೆ. ಇನ್ನು ವಿಶೇಷವಾಗಿ ವಿವಾಹ ಸಂದರ್ಭದಲ್ಲಿ ಶ್ರೀಮಠದ ವತಿಯಿಂದ ವರನಿಗೆ ಪಂಚೆ, ಶರ್ಟು, ವಲ್ಲಿ ಹಾಗೂ ವಧುವಿಗೆ ಸೀರೆ, ರವಿಕೆ, ಮಾಂಗಲ್ಯ, ಕಾಲುಂಗುರಗಳನ್ನು ಉಚಿತವಾಗಿ ನೀಡಲಾಯಿತು.
ಲಕ್ಷ್ಮಿ ದಂಪತಿಗಳು. ಜಯಮ್ಮ ಹುಣಕಾಡು ನಾಯಕ ಲಕ್ಷ್ಮಿಯವರು.
ಸಂಖ್ಯೆ ಆರು ಲಕ್ಷ್ಮಿ ಮಹೇಶ್ ದಂಪತಿಗಳು. ಸಂಖ್ಯೆ ಏಳು ಪುಷ್ಪ ಮತ್ತು ಆನಂದ್ ದಂಪತಿಗಳು ಮುಂದೆ ಬರಬೇಕು. ಶ್ರೀ ಶಾಲಿನಿ ನಂಜುಂಡಯ್ಯ ಕೆಂಪದೇವಮ್ಮ ಸುಪುತ್ರ ಶಿವಕುಮಾರ್.
ವಧುವರರು ತಾವು ಗಮನದಲ್ಲಿಟ್ಕೋಬೇಕು. ತಾವು ಈಗಾಗಲೇ ಮಾಂಗಲ್ಯ ತಮ್ಮ ಕೈಗೆ ಬರುತ್ತೆ.
ದೇಗುಲ ಮಠದ ಪೂಜ್ಯ ಕಿರಿಯ ಶ್ರೀಗಳು ಆಗಮಿಸಿದ್ದಾರೆ. ಭಕ್ತಿಪೂರ್ವಕವಾಗಿ ವಂದನೆಗಳನ್ನು ಸಮರ್ಪಿ ದುಗ್ಗಹಟ್ಟಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರಿಂದ. ಯಲಗೂರಿನ ಮಠದ ಪೂಜ್ಯ ಶ್ರೀ ಶಿವಲಿಂಗೇಂದ್ರ ಸ್ವಾಮಿಗಳಲ್ಲಿ ಶಿವಲಿಂಗೇಂದ್ರ ಸ್ವಾಮಿಗಳ ಶುಭ ಸಂದೇಶಕ್ಕೆ ನಾವೀಗ ಕಿವಿಯಾಗೋಣ.
ಪೂಜ್ಯ ಸ್ವಾಮೀಜಿಯವರು ತನ್ನ ಮಠದ ಕೆಲಸಗಳ ಜೊತೆಗೆ, ಕೈಂಕರ್ಯದ ಜೊತೆಗೆ ಈ ಭಾಗದ ಗ್ರಾಮೀಣ ಪ್ರದೇಶದ ಜನಕ್ಕೆ ಅವರಿಗೆ ಬೇಕಾದಂತ ಮಾಹಿತಿಯನ್ನ ಮತ್ತು ಜ್ಞಾನವನ್ನ ಕೊಡುವಂತ, ಹಂಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದ ಯಾವ್ಯಾವ ಸಂಸ್ಥೆ ಇದೆ, ಇವತ್ತು ಸಿ ಎಂ ಟಿ ಆರ್ ಐಯ ನಿರ್ದೇಶಕರು ಬಂದಿದ್ದಾರೆ, ಒಂದೇ ಅಲ್ಲ, ಕೆವಿಕೆ ಜೊತೆ ಅವರ ಸಂಬಂಧ, ಯಾವುದು ಸರ್ಕಾರ ಮಾಡುತ್ತೆ, ಸರ್ಕಾರ ಮತ್ತು ಮಠ ಒಟ್ಟಿಗೆ ಸೇರಿ ಯಾವುದು ಸಹಾಯ ನಮ್ಮ ಊರಿನ ಜನಕ್ಕೆ ಮಾಡಬಹುದು, ಇದರ ಬಗ್ಗೆ ಸ್ವಾಮೀಜಿ ಚಿಂತನೆ. ಸರ್ಕಾರದ.